ಗುಣಕಿಮಠರವರಿಗೆ, Sooryakant Gunakimathರವರಿಗೆ ಏಷ್ಯನ್ ಥಿಯೇಟರ್ನ ಗೌರವಾಧ್ಯಕ್ಷರಾದಂಥ ಶ್ರೀ ನರೇಂದ್ರ ಬಾಬು ಹಾಗೂ ಕಲಾವಿದರಿಂದ ಸನ್ಮಾನ ಕಾರ್ಯಕ್ರಮ. ದಯಮಾಡಿ ಬನ್ನಿ ಸರ್. ನರೇಂದ್ರ ಬಾಬು, ನಮಸ್ತೆ. ಬನ್ನಿ, ಬನ್ನಿ.
ಆತ್ಮೀಯರೇ, ಶ್ರೀ ಗುಣಕಿಮಠರವರು ನಮ್ಮದೇ ಆದಂತಹ ಬೆಂಗಳೂರು ಏಷ್ಯನ್ ಥಿಯೇಟರ್ ಅಂತ ಹೇಳಿ ಒಂದು ರಂಗತಂಡ ಇದೆ, ಅದರ ಅಧ್ಯಕ್ಷರು. ಅವರ ಅಧ್ಯಕ್ಷತೆಯಲ್ಲಿ ನಾವು ಹಲವಾರು ಕ್ರಿಯಾಶೀಲ ರಂಗಪ್ರಯೋಗಗಳನ್ನು ಸುಮಾರು ಈಗಾಗಲೇ 10 ವರ್ಷಗಳಿಂದ ರಂಗಭೂಮಿಗೆ ನೀಡಿದ್ದೇವೆ. ಅದರಲ್ಲಿ ಜಂಬಣ್ಣ ಅಮರಚಿಂತಾರವರ ವರಹ ಪುರಾಣ, ಬೂಟುಗಾಲಿನ ಸದ್ದು ಹಾಗೂ ರಾಷ್ಟ್ರಮಾತೆ ಅಹಿಲ್ಯಾಬಾಯಿ ಹೋಳ್ಕರ್ ಅಂತಕ್ಕಂಥ ಐತಿಹಾಸಿಕ ನಾಟಕ, ಇತ್ತೀಚೆಗೆ ಹೂಲಿಶೇಖರ್ ಅವರ ಬಿಕುವ ನಾಟಕ, ಇಂತಹ ಹಲವಾರು ರಂಗ ಪ್ರಯೋಗಗಳನ್ನು ನಾವು ದೇಶಾದ್ಯಂತ ಸುಮಾರು 20-25ಕ್ಕೂ ಹೆಚ್ಚು ಪ್ರದರ್ಶನಗಳನ್ನು ನೀಡಿದ್ದೇವೆ. ಅವರ ಈ ವಯಸ್ಸಿನಲ್ಲೂ ಸಹಿತ ಚಿರ ಯುವಕನಂತೆ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಯುವಕರಿಗೆ ಒಂದು ಮಾರ್ಗದರ್ಶನ. ಇಂತಹ ಗಣ್ಯರಿಂದ ಇದೀಗ 2 ಕೃತಿಗಳು ಬಿಡುಗಡೆಯಾಗಿದೆ. ಇದು ಅತ್ಯಂತ ಸಂತೋಷದ ವಿಷಯ. ಅವರಿಗೆ ಈ ಸಂದರ್ಭದಲ್ಲಿ ನಮ್ಮ ತಂಡದ ಪರವಾಗಿ ಹೃದಯಪೂರ್ವಕವಾದಂತಹ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ. ನಮಸ್ಕಾರ. ಇಲ್ಲ, ಇಲ್ಲ, ಇಲ್ಲ.
ಈಗ ಆರುಷ್ನ ಅಕ್ಷರಲೋಕ ಕೃತಿಯನ್ನು ಕುರಿತು ಅಲ್ಲಮಪ್ರಭು ಬೆಟ್ಟದೂರವರು ಮಾತನಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಸಭೆಯ ಅಧ್ಯಕ್ಷರೇ, ಹಿರಿಯ ನಾಗರಿಕರೇ, ಮಿತ್ರರಾದ ಎಲ್ ಹನುಮಂತಯ್ಯ ಅವರೇ, Sooryakant Gunakimath ಅವರೇ, ಈ ಮಧ್ಯದಲ್ಲಿ ನಮ್ಮ ಮಿತ್ರರಾದ ಡಾಕ್ಟರ್ ಕಾಶಿನಾಥ್ ಅಂಬಲಗಿಯವರೇ, ನಾನು ಬೇರೊಂದು ಕಾರ್ಯಕ್ರಮಕ್ಕೆ ಬೆಂಗಳೂರಿಗೆ ಬಂದಿದ್ದೆ. ನಿನ್ನೆ ನಮ್ಮ ಜೊತೆಗೆ ಮಿತ್ರರಾದ Sooryakant Gunakimathರು ಇದ್ದರು. ಪುಸ್ತಕ ಬಿಡುಗಡೆಯ ಕಾರ್ಯಕ್ರಮ ಇದೆ ಅಂದರು. ನನ್ನ ಟ್ರೈನ್ ಕೂಡ ರಾತ್ರಿ 10ಕ್ಕೆ ಇದ್ದುದರಿಂದ ಏನು ತೊಂದರೆ ಇಲ್ಲ, ನಿಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ಬಹಳ ಖುಷಿಯ ಸಂಗತಿ ಅಂತ ನಾನು ಬಂದೆ. ಅದರಲ್ಲಿ ಆರುಷನ ಅಕ್ಷರ ಲೋಕ ಬಹಳ ದಿವಸಗಳ ಹಿಂದೆ ಕೊಟ್ಟಾಗ ಒಮ್ಮೆ ನಾನು ಓದಿದ್ದೆ. ಇವತ್ತು ಕೂಡ ನಾನು ಇಲ್ಲಿ ಬಂದ ಮೇಲೆ ಮತ್ತೆ ಈ ಕೃತಿ ಲಭ್ಯ ಆಯಿತು. ಪೆದ್ದಮಲ್ಲನ ಪೊರಕೆ ಕೃತಿಯನ್ನು ಅವರು ನಾನಿರುವ ಕುಮಾರ ಕೃಪಾಕ್ಕೆ ಕಳಿಸಿಕೊಟ್ಟಿದ್ದಾರೆ. ಆದರೆ ನಾನು ಬೇರೆ ಕಡೆ ಇದ್ದೆ, ಹೀಗಾಗಿ ಇದನ್ನು ನೋಡಿಲ್ಲ. ನೋಡದೇ ಇದ್ರೂ ಕೂಡ ನಮ್ಮ ಸ್ನೇಹಿತರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಿ ಈ ಕೃತಿಯ ಬಗ್ಗೆ ಎರಡು ಮಾತುಗಳನ್ನು ನಾನು ಹೇಳಲಿಕ್ಕೆ ಬಹಳ ಸಂತೋಷ ಪಡ್ತೀನಿ. Sooryakant Gunakimath ಅವರು, ನಾನು ಮತ್ತು ಇನ್ನು ಕೆಲವು ಸ್ನೇಹಿತರು ಗೋಕಾಕ್ ಚಳುವಳಿಯಲ್ಲಿ ನಾವು ಒಟ್ಟಿಗೆ ಹೋರಾಟ ಮಾಡಿದ್ವಿ. ಅವರು ಮತ್ತು ಅವರ ಶ್ರೀಮತಿಯವರು ಕೊಪ್ಪಳದಲ್ಲಿ ಮಹಿಳಾ ಪ್ರೌಢಶಾಲೆಯಲ್ಲಿ ಅವರು ಒಟ್ಟಿಗೆ ಇಬ್ಬರು ಶಿಕ್ಷಕರಾಗಿದ್ದರು. ಆ ಸಂದರ್ಭದಲ್ಲಿ ನಾವು ಪ್ರಗತಿ ಕಲಾ ವೇದಿಕೆ ಅಂತ ಒಂದು ವೇದಿಕೆಯನ್ನು ಹುಟ್ಟುಹಾಕಿದ್ವಿ. ಗುಣಿಕಿಮಠರು, ಆಮೇಲೆ ವಿಠಪ್ಪ ಗೋರಂಟ್ಲಿ ಅಂತ ನಮ್ಮಲ್ಲಿ ಸ್ನೇಹಿತರು, ನಮ್ಮ ಕಾಲೇಜಿನ ಅಧ್ಯಾಪಕರು, ಮತ್ತು ಇದೇ ಊರಿನಲ್ಲಿ ಇದ್ದು ನಿಧನರಾಗಿರ್ತಕ್ಕಂಥ ನಮ್ಮ ಅಲ್ಲಿಯ ಸ್ನೇಹಿತ ಪ್ರಹ್ಲಾದ್ ಬೆಟಗೇರಿಯವರು, ಹೀಗೆ ಅನೇಕರು ನಮ್ಮ ಜೊತೆಗೆ ಅಂದು ಇದ್ರು. ನನ್ನ ಮಿತ್ರರಾದ ಗವಿಸಿದ್ದವರನ್ನೇ ನಾನು ಮರೆತು ಬಿಡ್ತಾ ಇದ್ದೇನೆ ನೋಡ್ರಿ. ಎಲ್ಲ ಕಾಲ ಮಹಿಮೆ ಅಂತಾರಲ್ಲ, ಸುಳ್ಳಲ್ಲ. ಕಳೆದು ಹೋದವರನ್ನು ನಾವು ಮರೆತು ಬಿಡ್ತೀವಿ. ಯಾರು ನಮ್ಮ ಜೊತೆಗೆ ಒಡನಾಟ ಮಾಡ್ತಾ ಇರ್ತಾರೆ ಅವರನ್ನು ಮಾತ್ರ ಎಲ್ಲಿ ನಾವು ನೆನಪಿಟ್ಕೊಳ್ತಾ ಇದ್ದೇವೆಯೋ ಹೇಗೋ ಅಂತ ನನಗೂ ತಕ್ಷಣಕ್ಕೆ ಹಾಗನ್ನಿಸ್ತು. ಇನ್ನು ನಮ್ಮ ಹನುಮಂತಯ್ಯವರು, ನಾನು ಬಂಡಾಯ ಸಾಹಿತ್ಯ ಸಂಘಟನೆಯಲ್ಲಿ ಒಟ್ಟಿಗೆ ಸಂಚಾಲಕರಾಗಿ ನಾವು 4-5 ವರ್ಷಗಳವರೆಗೆ ಕಾರ್ಯವನ್ನು ಮಾಡಿರ್ತಕ್ಕಂಥವ್ರು. ಅವರು ರಾಜ್ಯಸಭೆಯ ಸದಸ್ಯರಾದ ಮೇಲೂ ಕೂಡ ಅವ್ರ ಜೊತೆಗೆ ಸಂಪರ್ಕ ಇತ್ತು. ಆಮೇಲೆ ಕೂಡ ಅವರು ಬರಗೂರು ರಾಮಚಂದ್ರಪ್ಪ ಅವರು ನಮ್ಮ ಕೊಪ್ಪಳದ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಈಗ ನಾನು ಇಲ್ಲಿ ಇದ್ರೂ ಕೂಡ ನನ್ನ ಮನಸ್ಸು ಕೊಪ್ಪಳದಲ್ಲಿದೆ. ಯಾಕೆಂದ್ರೆ ಇಡೀ ಕೊಪ್ಪಳ ಒಂದು ಸಂಕಷ್ಟದಲ್ಲಿದೆ. ನಿಮ್ಮ ಬೆಂಗಳೂರಿನ ಸ್ನೇಹಿತರಿಗೆ ಗೊತ್ತಾಗ್ಲಿ, ಹಿರಿಯ ನಾಗರಿಕರು ಇಲ್ಲಿದ್ದೀರಿ ಅಂತ ಹೇಳ್ತಾ ಇದ್ದೆ, ತಪ್ಪಾಗಿ ಭಾವಿಸಬೇಡಿ. ಕೊಪ್ಪಳ ಒಂದು ತಿರುಳ್ಗನ್ನಡ ನಾಡು ಅಂತ ಬಹಳ ಪ್ರಸಿದ್ಧವಾದಂಥ ಒಂದು ಊರು. ಅಶೋಕನ 2 ಶಿಲಾಶಾಸನಗಳು ಅಲ್ಲಿವೆ. ಬಹಳ ಬೆರಗುಗೊಳಿಸ್ತಕ್ಕಂಥ ಕೋಟೆ ಕೊತ್ತಳಗಳು, ಐತಿಹಾಸಿಕ ಸ್ಥಳಗಳು, ಗುಹಾ ಚಿತ್ರಗಳು ಇರ್ತಕ್ಕಂಥ ಒಂದು ಪ್ರಾಚೀನ ನಗರ. ಅಲ್ಲಿ ಏನಾಗಿದೆ ಅಂದ್ರೆ, ಅದರ ಸಮೀಪದಲ್ಲಿ ಗಿಣಿಗೇರಿ ಅಂತ ಒಂದು ಊರಿದೆ. 11 ಕಿಲೋಮೀಟರ್ ದೂರ ಇದೆ. ಆ 11 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಗಿಣಿಗೇರಿಯಲ್ಲಿ ಸುಮಾರು 202 ಕಾರ್ಖಾನೆಗಳು ಬಂದ್ಬಿಟ್ವು. ಕೊಪ್ಪಳಕ್ಕೆ ಸಮೀಪದಲ್ಲಿ MSPL Baldota ಅಂತ ಒಂದು ಕಂಪನಿ ಬಂದಿದೆ. ಅದರ ಒಂದೇ ಒಂದು ಹೊಗೆ ಕೊಳವೆಯಿಂದ ಕೊಪ್ಪಳದ 40 ಭಾಗಕ್ಕೆ ಪರಿಣಾಮ ಉಂಟಾಗಿದೆ. ಕೊಪ್ಪಳದ ಸುಪ್ರಸಿದ್ಧ ಗವಿಮಠವು ಕೂಡ ಅದರ ಮೇಲೆ ಪರಿಣಾಮವನ್ನು ಉಂಟು ಮಾಡಿದೆ, ಹೊಗೆ ಮತ್ತು ಬೂದಿ. ಈಗ ನಮ್ಮ ಸಮಸ್ಯೆ ಏನು ಅಂದ್ರೆ, 54,000 ಕೋಟಿ ರೂಪಾಯಿ ಹಣದಲ್ಲಿ ಆ ಕಾರ್ಖಾನೆ ವಿಸ್ತರಣೆಗೊಳ್ತಾ ಇದೆ. ವಿಸ್ತರಣೆಗೊಂಡ್ರೆ 27 ಹೊಗೆ ಕೊಳವೆಗಳು ಬರ್ತವೆ.
ಕೊಪ್ಪಳ ಇನ್ನೊಂದು ಹರಿಹರ ಆಗುತ್ತೆ, ಕೊಪ್ಪಳ ಇನ್ನೊಂದು ತೋರಣಗಲ್ಲಾಗುತ್ತೆ, ಕೊಪ್ಪಳ ಇನ್ನೊಂದು ಶಕ್ತಿನಗರ ಆಗುತ್ತದೆ. ಇದಕ್ಕಾಗಿ ನಾವು ಇವತ್ತು ನಮ್ಮದು 87ನೇ ದಿವಸದ ಧರಣಿ ಸತ್ಯಾಗ್ರಹ ಇದೆ. ಇದಕ್ಕಾಗಿ ನನ್ನ ಮನಸ್ಸು ಆ ಕಡೆಗಿದೆ. ಸ್ವಲ್ಪ ವಿಚಲಿತ ಇದರಲ್ಲಿ ಇದ್ರೂ ಕೂಡ ನಮ್ಮ ಸ್ನೇಹಿತರ ಸಖ್ಯದಲ್ಲಿ ನನಗೊಂದು ಸಮಾಧಾನ ಕೂಡ ಇದೆ. ಆರುಷನ ಅಕ್ಷರ ಲೋಕ ಬಹಳ ಸುಂದರವಾಗಿ, ಕಲಾತ್ಮಕವಾಗಿ, ಒಳ್ಳೆಯ ಗುಣಮಟ್ಟದ ಪೇಪರ್ಗಳನ್ನು ಹಾಕಿ ಚಿತ್ರ ಸಹಿತವಾಗಿ ಬಹಳ ಸುಂದರವಾಗಿ ಈ ಪುಸ್ತಕವನ್ನು ಸ್ವತಃ ಕಲಾಕಾರರಾಗಿರ್ತಕ್ಕಂಥ Sooryakant Gunakimath ಅವರು ಇದರ ಎಲ್ಲ ಮುದ್ರಣವನ್ನು ನೋಡಿಕೊಂಡಿದ್ದಾರೆ. ಇಲ್ಲಿ ಮೇಲೆ ಮುದ್ದಾದ ಮಕ್ಕಳ ಫೋಟೋಗಳನ್ನು ತಾವು ನೋಡ್ಬೋದು. ಇಲ್ಲಿ ವಿಶೇಷ ಏನು ಅಂದ್ರೆ, ಅಕ್ಷರ ಕಲಿತ ಮೇಲೆ, ಅಕ್ಷರ ಕಲಿಯುವಾಗಲೂ ಕೂಡ ಆ ಅಕ್ಷರವನ್ನು ಪ್ರಯೋಗ ಮಾಡಿ ಶಬ್ದಗಳನ್ನು ಕಲಿಸ್ತಕ್ಕಂಥ, ಆ ಕಡೆಗೆ ಲಕ್ಷ್ಯವನ್ನು ಸೆಳೀತಕ್ಕಂತಹ ಅಥವಾ ಚಿತ್ರಗಳನ್ನು ನೋಡಿ ಓದ್ತಕ್ಕಂಥ ಒಂದು ಮಕ್ಕಳ ಪುಸ್ತಕಗಳು ಹಿಂದೆ ಇದ್ದು, ನಾವೆಲ್ಲ ಅಂಥ ಪುಸ್ತಕಗಳನ್ನೇ ಓದಿದ್ದೇವೆ. ನಮ್ಮ ಶಾಲೆ ಕೂಡ ಈಗಿನ ಎಲ್ಲ ತಂದೆ ತಾಯಿಗಳು ಅಂದ್ರೆ ಈಗ ನಮ್ಮ ಮಕ್ಕಳು ತಮ್ಮ ಮಕ್ಕಳು ಒಳ್ಳೆ ಕಟ್ಟಡಗಳಲ್ಲಿ ಇರಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದಾರೆ ಹೊರತು ಒಳ್ಳೆ ಶಿಕ್ಷಕರ ಕಡೆಗೆ ಯಾರೂ ಚಿಂತನೆ ಮಾಡ್ತಾ ಇಲ್ಲ. ಸರ್ಕಾರ ಕೂಡ, ಸರ್ಕಾರ ಅರೆಕಾಲಿಕ ಶಿಕ್ಷಕರನ್ನು ನೇಮಕ ಮಾಡ್ತಾ ಇದೆ. ಇದೆಲ್ಲ ಎದಕ್ಕಾಗಿದೆ ಅಂದ್ರೆ ಜಾಗತೀಕರಣದ ಹಿನ್ನೆಲೆಯಲ್ಲಿ ಎಲ್ಲ ರೋಗಗಳು ನಮಗೆ ತಗುಲಿವೆ. ಅಮೆರಿಕ ಮುಂತಾದ ದೇಶಗಳಲ್ಲಿ ಅರೆಕಾಲಿಕ ಹುದ್ದೆ ಇದ್ರೂ ಕೂಡ ಅಲ್ಲಿ ಕೊಡುವ ಸಂಬಳ ಜಾಸ್ತಿ. ಇಲ್ಲಿ 10,000 ಕೊಟ್ರೆ ಶಿಕ್ಷಕ ಯಾವ ರೀತಿಯಲ್ಲಿ ಬದುಕಲಿಕ್ಕೆ ಸಾಧ್ಯವಿದೆ? ಶಿಕ್ಷಕನೂ ಬದುಕುವುದಿಲ್ಲ, ಶಿಕ್ಷಣವೂ ಬದುಕುವುದಿಲ್ಲ. ಅದಕ್ಕಾಗಿ ಪೂರ್ಣಾವಧಿ ಅಧ್ಯಾಪಕರು ಇರಬೇಕು. ನಿಮಗೆ ಹೇಳಿದ್ರೆ ಆಶ್ಚರ್ಯ ಆಗುತ್ತೆ, ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ಕಲ್ಯಾಣ ಕರ್ನಾಟಕ ಅಂತ ಹೆಸರು ಬದಲಿ ಮಾಡಿದ್ದಾರೆ ಹೊರತು ಅದರ ಸ್ವರೂಪವೇನು ಬದಲಾಗಿಲ್ಲ. ಅಲ್ಲಿ ಶಾಲೆಗಳಿಂದ ಹಿಡ್ಕೊಂಡು ಜೂನಿಯರ್ ಕಾಲೇಜ್ ಒಳಗೊಂಡು ಪದವಿ ಕಾಲೇಜು, ಸ್ನಾತಕೋತ್ತರ ಕೇಂದ್ರ, ವಿಶ್ವವಿದ್ಯಾಲಯಗಳಲ್ಲಿ ಪೂರ್ಣಾವಧಿ ಅಧ್ಯಾಪಕರು ಇಲ್ಲ. ಒಂದೇ ಉದಾಹರಣೆ ಕೊಡಬೇಕು ಅಂದ್ರೆ, ಕಲಬುರಗಿ ವಿಶ್ವವಿದ್ಯಾಲಯದ ಕನ್ನಡ ವಿಭಾಗದಲ್ಲಿ ಒಬ್ಬರೇ ಪೂರ್ಣ ಪ್ರಮಾಣದ ಅಧ್ಯಾಪಕರು, ಪೂರ್ಣಾವಧಿ ಅಧ್ಯಾಪಕರು, ಉಳಿದವರೆಲ್ಲ ಪಾರ್ಟ್ ಟೈಮ್. ಇದು ಸರ್ಕಾರ ರೊಕ್ಕವನ್ನು ಉಳಿಸಲಿಕ್ಕೆ ಮಾಡಿರ್ತಕ್ಕಂಥ ಯೋಜನೆ, ದುರಾಲೋಚನೆ. ಮತ್ತೆ ಶಿಕ್ಷಣ ಅನ್ನುವುದನ್ನು ಖಾಸಗೀಕರಣಗೊಳಿಸಿದ್ರೆ ಬಡವರು, ಮಧ್ಯಮ ವರ್ಗದವರು ಎಲ್ಲಿಗೆ ಹೋಗ್ಬೇಕು? ಅವರು ದುಡ್ಡು ಕೊಟ್ಟು ಶಿಕ್ಷಣವನ್ನು ಕೊಂಡುಕೊಳ್ಳಿಕ್ಕೆ ಸಾಧ್ಯವಾಗೋದಿಲ್ಲ. ಜಾಗತೀಕರಣದಲ್ಲಿಯೇ ಖಾಸಗೀಕರಣ ಅನ್ನೋದೇನು ಇದೆಯಲ್ಲ, ಎಲ್ಲ ರಂಗಗಳನ್ನು ಖಾಸಗೀಕರಣದ ಕಡೆಗೆ ಕೊಂಡೊಯ್ತಾ ಇರ್ತಕ್ಕಂಥ ಒಂದು ದುರಂತ. 1991ರಲ್ಲಿ ಗ್ಯಾಟ್ ಒಪ್ಪಂದಕ್ಕೆ ಸಹಿ ಹಾಕುವ ಮೊದಲು ಪ್ರೊಫೆಸರ್ ನಂಜುಂಡಸ್ವಾಮಿಯವರು ರೈತ ಸಂಘದ ಜೊತೆಗೆ ಅಲ್ಲಿಯ ಉತ್ತರ ಭಾರತದ ರೈತ ಸಂಘದ ಅಧ್ಯಕ್ಷರ ಜೊತೆಗೆ ಸೇರಿ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡಿ ಡಂಕಲ್ ಪ್ರಸ್ತಾವನೆಯನ್ನು ವಿರೋಧ ಮಾಡಿದ್ರು. ಆಗ ನಮ್ಮ ಜನರಿಗೆ ಜಾಗತೀಕರಣ ಅಂದ್ರನೇ ಗೊತ್ತಿರಲಿಲ್ಲ. ಮುನ್ನೋಟ ಇರ್ತಕ್ಕಂಥವರು ನಮ್ಮ ಮಧ್ಯದಲ್ಲಿ ಇದ್ರೂ ಕೂಡ ನಾವು ಸಮಯ ಸಂದರ್ಭ ಅರ್ಥ ಮಾಡಿಕೊಳ್ಳೋದಿಲ್ಲ, ಸಮಸ್ಯೆಯನ್ನು ಅರ್ಥ ಮಾಡಿಕೊಳ್ಳೋದಿಲ್ಲ. ಹೀಗಾಗಿ ತೊಂದರೆ ಆಗ್ತಾ ಇದೆ. ಇರಲಿ, ಈ ಆರುಷನ ಅಕ್ಷರ ಲೋಕ ಬಹಳ ಕಲಾತ್ಮಕವಾಗಿದೆ. ಅಕ್ಷರ ಕಲಿತಂತಹ ಮಕ್ಕಳು ನಿಧಾನವಾಗಿ ಓದ್ಲಿಕ್ಕೆ ಕಲಿತಾ ಇರ್ತಾರೆ. ಅ ಅ ಎಂದರೆ ಅರಿವು. ಭೂಮಿಗೆ ಬಂದ ಅನಂತರ ಅಮ್ಮನ ಅರಿವು, ಅಪ್ಪನ ಅರಿವು, ಪರಿಸರ ಅರಿವು ನಿರಂತರ. ಅದು ಅರಿವು ಅಂತ ಐತಲ್ಲ, ಪರಿಸರ ಅಳಿವು ನಿರಂತರ ಅಂತ ನಾನು ತಿಂತೀನಿ. ಯಾಕಂದ್ರೆ ನನ್ನ ಗಮನಕ್ಕೆ ಈಗ ಪರಿಸರ ಅಳಿವು ಬರ್ತಾ ಇದೆ. ಬೆಂಗಳೂರು ಮಹಾನಗರ ಇತ್ತು, ಅದಕ್ಕಿನ್ನೂ ದೊಡ್ಡದು ಮಾಡ್ಲಿಕ್ಕೆ ಹೋಗಿ ಗ್ರೇಟರ್ ಬೆಂಗಳೂರು, ಕನ್ನಡದಲ್ಲಿ ಯಾವ ಶಬ್ದನೇ ಸಿಗ್ಲಿಲ್ಲ ಇವರಿಗೆ. ಗ್ರೇಟರ್ ಬೆಂಗಳೂರು ನಾಚಿಕೆಗೇಡು. ಬೆಂಗಳೂರು ದೊಡ್ಡದಾಗೋದ್ರಿಂದ ಬೆಂಗಳೂರಿನ ನಾಗರಿಕರಿಗೆ ತೊಂದರೆ ಆಗ್ತದೆ. ನಿಮ್ಮಲ್ಲಿ ಪರಿಸರದ ಅರಿವು ಮೂಡ್ಲಿ.
ಗಿಡಗಂಟೆಗಳು ಹಚ್ಚಲಿಕ್ಕೆ ಜಾಗವೇ ಎಲ್ಲಿದೆ? ರಸ್ತೆಯ ಬದಿಯಲ್ಲಿ ಮೊದಲು ಬೆಂಗಳೂರಿನ ದೊಡ್ಡ ದೊಡ್ಡ ಗಿಡಗಂಟೆಗಳೆಲ್ಲ ನಮಗೆ ಇವತ್ತಿಗೂ ಆಹ್ಲಾದ ಕೊಡ್ತವೆ. ಆ ಕುಮಾರ ಕೃಪಾದ ಒಳಗಡೆ ನೋಡ್ಬೇಕು ನೀವು, ಭಾರಿ ಗಿಡಗಂಟೆಗಳಿವೆ. ಅರಣ್ಯದ ಒಳಗಡೆ ಆ ಒಂದು ಅತಿಥಿ ಗೃಹ ಇದೆಯೋ ಎನ್ನುವಂತೆ ಅಲ್ಲಿ ಗಿಡಗಂಟೆಗಳಿರುವುದನ್ನು ನಾವು ಕಾಣ್ತೀವಿ. ಗಿಡಗಂಟೆಗಳಿಗೆ ಮಹತ್ವ ಕೊಡಬೇಕು. ವಿಶೇಷವಾಗಿ ಹಿರಿಯ ನಾಗರಿಕರು. ಯಾಕೆ ನಾನು ಹೇಳ್ತಾ ಇದ್ದೇನೆ ಅಂದ್ರೆ, ನಾವು ಅಲ್ಲಿ ಹಿರಿಯ ನಾಗರಿಕರೇ ಸೇರಿ 87 ದಿವಸಗಳಿಂದ ಹೋರಾಟ ಮಾಡ್ತಾ ಇದ್ದೇವೆ. ಉಳಿದ ಎಲ್ಲ ನಾಗರಿಕರನ್ನು ಒಂದೊಂದು ದಿವಸ ಧರಣಿ ಸತ್ಯಾಗ್ರಹಕ್ಕೆ ಕರೀತಾ ಇದ್ದೇವೆ. ಪರಿಸರ ಉಳಿದ್ರೆ ನಾವು, ಕೊಪ್ಪಳ ಉಳಿದ್ರೆ ನಾವು, ಬೆಂಗಳೂರು ಉಳಿದ್ರೆ ನಾವು. ಆದ್ರಿಂದ ಬೆಂಗಳೂರನ್ನು ಉಳಿಸಲಿಕ್ಕೆ ಮತ್ತು ಅದನ್ನು ತೋಟಗಳ ನಗರ ಅಂತ ಏನ್ ಕರಿತಾ ಇದ್ರಲ್ಲ, ಅದರ ಪ್ರತಿಷ್ಠೆ, ಅದರ ಘನತೆ, ಗೌರವವನ್ನು ಉಳಿಸ್ಲಿಕ್ಕೆ ನೀವೆಲ್ಲ ಪಣ ತೊಡಬೇಕು. ಯಾಕಂದ್ರೆ ನಮ್ಮ ಮುಂದಿನ ಪೀಳಿಗೆ ಚುರುಕಾಗಿಲ್ಲ. ನಮ್ಮ ಗುಣಕಿ ಮಠರು ಈ ವಯಸ್ಸಿನಲ್ಲಿಯೂ ಕೂಡ ಬಹಳ ಚುರುಕಾಗಿದ್ದಾರೆ. ಅವರು ಎಲ್ಲ ರೀತಿಯಲ್ಲಿ ಕ್ರಿಯಾಶೀಲರಾಗಿದ್ದಾರೆ. ಅಲ್ಲಿ ಕೊಪ್ಪಳದಲ್ಲಿದ್ದಾಗ ಅವರು ಕಾವ್ಯ ಬರಿತಾ ಇದ್ರು, ಸಾಹಿತ್ಯದ ಚಟುವಟಿಕೆಗಳಲ್ಲಿ ತೊಡಗ್ತಾ ಇದ್ರು. ರಾಜ ಲುಡಿಕ್ರಸ್ ಎನ್ನುವಂತಹ ಒಂದು ನಾಟಕವನ್ನು ಅಂದೇ ಬರೆದು ಆಡಿಸಿದ್ರು. ನಾವು ಇಲ್ಲಿ ರವೀಂದ್ರ ಕಲಾಕ್ಷೇತ್ರದಲ್ಲಿಯೂ ಕೂಡ ಬಂದು ಒಂದು ನಾಟಕ ಆಡಿದಂಥ ನೆನಪಿದೆ ನಮಗೆ. ಇಂಥ ಕ್ರಿಯಾಶೀಲರು ಅವರು. ಇತ್ತೀಚಿನ ಅವರ ಬೆಳವಣಿಗೆ ಅಂದ್ರೆ ಹೆಚ್ಚು ನಾಟಕಗಳಲ್ಲಿ ಅವರು ತೊಡಗಿದ್ದು. ನಾನು ಅಕಸ್ಮಾತ್ ಬಂದಾಗ ಜಂಬಣ್ಣ ಅಮರಚಿಂತರ ಕುರುಮಯ್ಯ ಮತ್ತು ಅಂಕುಶ ದೊಡ್ಡಿ ಅನ್ನುವಂತಹ ಒಂದು ಕಾದಂಬರಿಯನ್ನು ಅಲ್ಲಿ ಒಂದು ಕಲಾರಂಗ ಮಂದಿರದಲ್ಲಿ ಪ್ರಯೋಗಗೊಂಡದ್ದನ್ನು ನಾನು ನೋಡಿದೆ. ಕುರುಮಯ್ಯನ ಪಾತ್ರವನ್ನೇ ಇವರು ಮಾಡಿದ್ದು ಗುಣಕಿಮಠ. ಮತ್ತು ಏಕಪಾತ್ರಾಭಿನಯ ಮಾಡ್ತಾರೆ ಅವರು, ಒಂದು ನಾಟಕ ಇದೆ, ಅದು ಬಹಳ ಅದ್ಭುತವಾಗಿದೆ.
ಕೊಪ್ಪಳದಲ್ಲಿ ಸುಪ್ತವಾಗಿದ್ದ ಅವರ ಪ್ರತಿಭೆ ಬೆಂಗಳೂರಿಗೆ ಬಂದು ಗರಿಗೆದರಿದೆ ಅಂತ ನನಗೆ ಬಹಳ ಸಂತೋಷ ಮತ್ತು ಹೆಮ್ಮೆ. ಯಾಕಂದ್ರೆ ನಮ್ಮ ಸ್ನೇಹಿತರಾಗಿರ್ತಕ್ಕಂಥವ್ರು ಬೆಳೆಯುವುದು ಏನಿದೆಯಲ್ಲ, ಅದು ಬಹಳ ಸಂತೋಷದ ಮತ್ತು ಅಭಿಮಾನದ ಒಂದು ಸಂಗತಿ ಅಂತ ನಾನು ಭಾವಿಸಿದ್ದೇನೆ. ಈ ರೀತಿಯಲ್ಲಿ ಪ್ರತಿಯೊಂದು ಅಕ್ಷರ ಅದಿಂದ ಹಿಡ್ಕೊಂಡು ಳ ಕ್ಷದವರೆಗೆ ಎಲ್ಲ ಅಕ್ಷರಗಳನ್ನು ಬಳಸಿ ಮಕ್ಕಳಿಗೆ ಓದಲು ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ಅ, ಆ ಎನ್ನುವಂತಹ ಅಕ್ಷರಗಳು ಕೆಂಪು ಅಕ್ಷರಗಳಲ್ಲಿ ಗಮನ ಸೆಳೆಯುವಂತೆ ಮುದ್ರಿಸಿ, ಆ ಅಕ್ಷರದ ಕಡೆಯೂ ಕೂಡ ಲಕ್ಷ್ಯ ಮತ್ತು ಆ ಅಕ್ಷರವನ್ನು ಬಳಸಿ ಈ ಶಬ್ದಗಳನ್ನು ಜೋಡಿಸಲಾಗಿದೆ ಅನ್ನುವುದು ಕೂಡ ಮಕ್ಕಳಿಗೆ ಅರಿವಿಗೆ ಬರ್ತದೆ. ಈ ರೀತಿಯಲ್ಲಿ ನನ್ನ ಮಾತುಗಳ ವಿಸ್ತರಣೆಯನ್ನು ನಾನು ನಿಲ್ಲಿಸಿ, ಇದೊಂದು.